ಅಣ್ಣ,
ಹೇಳು.
ಹೊರಗಡೆ ಹೋಗಿ ಟಿಫಿನ್ ತಿನ್ಕೊಂಬರೋಣ.
ಸ್ವಲ್ಪ ಇರೋ, ಕೆಲ್ಸದವ್ರನ್ನ ಬರಕ್ಕೆ ಹೇಳಿದ್ದೀನಿ. ಖಾರ ಬಾತ್ ನಾನು ತಿನ್ನನ್ನ.
ಸರಿ ಅಣ್ಣ. ಒಳಗೆ ಬರ್ಬೋದಾ?
ಕಮೀನ್.
ನಮ್ಮ ಬಾಸ್ ತುಂಬ ಒಳ್ಳೆಯವರು, ತುಂಬ ಸಂಬಳ ಕೊಡ್ತಾರೆ. ಬಾಸ್, ನೀವು ಕೆಲಸದೋಳು ಬೇಕಂತ ಕೇಳಿದ್ರಲ್ವಾ, ಕರ್ಕೊಂಬಂದಿದ್ದೀನಿ.
ಹ್ಞೂ ಹಾಂ, ನಿನ್ನ ಹೆಸ್ರೇನಮ್ಮ?
ನನ್ನ ಹೆಸರು ಮಂಗಮ್ಮ ಸರ್.
ಮಂಗಮ್ಮ. ಹಾಂ, ಓಕೆ. ಅದು ಬಂದು ಬೆಳಗ್ಗೆ ಟಿಫನು, ಮಧ್ಯಾಹ್ನ ಲಂಚು, ಈವ್ನಿಂಗ್ ಡಿನ್ನರ್ ರೆಡಿ ಮಾಡಬೇಕು.
ಹ್ಮ್.
ಮೂರೊತ್ತು ಅಡುಗೆ ಮಾಡಬೇಕು, ಸಾಯಂಕಾಲವರೆಗೂ ಇರಬೇಕು.
ಹ್ಮ್. ಹ್ಮ್. ಸಾಯಂಕಾಲ ತನಕ ಇರಬೇಕಾ ಸರ್?
ಹಾಂ ಹೌದಮ್ಮ.
ಆಯಿತು ಸರ್. ಸಂಬಳ ಎಷ್ಟು ಕೊಡ್ತೀರಾ?
ಇದಕ್ಕೆ ಮುಂಚೆ ಕೆಲಸ ಮಾಡಿದ ಹುಡುಗಿಗೆ 10,000 ರೂಪಾಯಿ ಕೊಟ್ವಿ. ನಿನಗೆ ಎಷ್ಟು ಬೇಕೋ ಕೇಳು.
20,000 ಕೊಡಿ ಸರ್.
20,000 ಅನ್ನೋದು ತುಂಬ ಜಾಸ್ತಿ. ಸರಿ, 15,000 ರೂಪಾಯಿ ತಗೊಳಮ್ಮ.
15,000ನಾ?
ಹ್ಞೂ.
ಆ ಸರಿ ಸರ್. ಬೆಳಗ್ಗೆ 7 ಗಂಟೆಯಿಂದ ಸಾಯಂಕಾಲ 7 ಗಂಟೆ ತನಕ ಹೇಳ್ತಿದ್ದೀರಾ? ಇಡೀ ದಿನ ಇಲ್ಲೇ ಇರಬೇಕಲ್ವಾ? ಸ್ವಲ್ಪ ಜಾಸ್ತಿ ಕೊಡಿ ಸರ್.
ಮೊದಲು ಕೆಲಸ ಮಾಡಮ್ಮ, ಆಮೇಲೆ ಸೇರಿಸ್ಕೊಡ್ತೀನಿ.
ಆಯಿತು ಸರಿ ಸರ್.
ಹಾಗಾದರೆ ಓಕೆನಾ?
ನನ್ಗೋಕೆನೇ.
ನಿಮಗೆ ಓಕೆನಾ?
ಓಕೆ ಓಕೆ, ಮಾಡಲಿ.
ಹಾಂ, ಬಟ್ಟೆ ಒಗಿಬೇಕಣ್ಣ, ಬಟ್ಟೆ ಒಗಿಬೇಕಮ್ಮ.
ಬಟ್ಟೆ ಎಲ್ಲ ಒಗಿಬೇಕಾ?
ಬಟ್ಟೆನ ವಾಷಿಂಗ್ ಮಿಷಿನಲ್ಲಿ ಹಾಕ್ಬಿಡ್ತೀವಿ, ನೀನು ಒಣಗಾಕಿದ್ರೆ ಸಾಕು.
ಆ ಸರಿ ಸರ್.
ಏನು ಸರಿ ತಾನೇ?
ಓಕೆ ತಾನೇ?
ಆ ಓಕೆ ಸರ್.
ಸರಿ
ಓಕೆ ಬಾಸ್, ಸಂತೋಷ ತಾನೇ?
ಸರಿಮಾ, ನೀನು ಒಳಗೋಗಿ ಅಡುಗೆ ಮಾಡು.
ಏನ್ ಮಾಡ್ಲಿ ಸರ್?
ಕೇರ್ ಬೀಜ ಹಾಕಿ ಖಾರ ಬಾತ್ ಮಾಡು.
ಏನು ಮಾಡ್ತೀಯಾ?
ಆ ಸರಿ. ಆ ನಾನು ಮಾಡ್ತೀನಿ.
ಹಾಂ ಓಕೆ ಓಕೆ, ಸಂತೋಷನೇ.
ಓಕೆ ಬಾಸ್, ಸಂತೋಷ ತಾನೇ? ನನ್ನ ಕಮಿಷನು.
ಹ್ಞೂ ಹ್ಞೂ ಗೂಗಲ್ ಪೇ ಮಾಡ್ತೀನಿ, ನೀನು ಇವಾಗ ಹೊರಡು.
ಓಕೆ ಬಾಸ್, ಧನ್ಯವಾದ, ನಾನು ಬರ್ತೀನಿ.
ಹ್ಞೂ ಹ್ಞೂ ಓಕೆ ಓಕೆ.
ಹ್ಮ್. ಕಿಚನ್ ಎಲ್ಲಿದ್ದೀರಿ?
ನೇರವಾಗಿ ಹೋಗಿ ಲೆಫ್ಟಲ್ಲಿ ಹೋಗಮ್ಮ.
ಹ್ಮ್.
ಬಾಯ್ ಮಂಗಮ್ಮ, ಹೋಗಿ ಕೆಲಸ ನೋಡು.
ಹ್ಮ್, ಆಯಿತು ಸರ್.
ಏನು ಹಂಗೆ ನೋಡ್ತಾ ಇದೆಯಾ? ಹೋಗಿ ಟಿಫನ್ ಮಾಡು, ಹೋಗು.
ಹಾಂ ಸರಿ ಅಣ್ಣ. ಅಣ್ಣ ಏನು ಇನ್ನೂ ಬರಲೇ ಇಲ್ಲ, ಡಿನ್ನರ್ಗೆ ಟೈಮ್ ಆಗ್ತಿದೆ. ಹಾಯ್ ಅಣ್ಣ.
ಹಾಯ್ ಕಣೋ, ಊಟ ಮಾಡ್ದಾ?
ಹಾಂ ಇಲ್ಲಣ್ಣ.
ಸರಿ, ರೆಫ್ರೆಶ್ ಆಗಿ ಬರ್ತೀನಿ, ಸೇರಿ ಊಟ ಮಾಡೋಣ.
ಸರಿ ಅಣ್ಣ.
ಮನೆ ಎಲ್ಲ ತುಂಬಾ ಗಲೀಜಾಗಿದ್ಯೇ. ಹ್ಮ್. ದುಡ್ಡಿರೋರೆಲ್ಲ ಹಿಂಗೆ ಅನ್ಸುತ್ತೆ. ಸುಮ್ನೆನೇ ಮನೇಲಿ ಮಲ್ಕೊಂಡಿದ್ದಾರೆ. ನಮ್ಗೆಲ್ಲ ಅದು ಸೆಟ್ಟಾಗಲ್ಲ. ಎಲ್ಲ ಹಣೆಬಾರ. ಏನ್ ಮಾಡೋದು? ಕೆಲ್ಸ ಮಾಡಿದ್ರೇನೆ ಊಟ ಅಂತ ಆಗೋಗ್ಬಿಟ್ಟಿದೆ ನನಗೆ. ಎಷ್ಟು ಒರ್ಸಿದ್ರೂನು ಗಲೀಜಾಗೇ ಇದೆಯೇ. ಹ್ಮ್. ಆ? ಹ್ಮ್. ಒರ್ಸಿ ಒರ್ಸಿ ಕೈಯೇ ನೋವ್ತಿದೆ. ಅಯ್ಯೋ ದೇವ್ರೇ! ಏನಿವ್ನು ಗುರುಗುಟ್ಕೊಂಡು ನನ್ನನ್ನೇ ನೋಡ್ತಾ ಇದ್ದಾನೆ? ಬೇರೆ ಕೆಲ್ಸ ಇಲ್ಲಂತ ಕಾಣತ್ತೆ.
ಏನೋ ಏನೋ ಇದು? ಇವಾಗೆಲ್ಲ ಯಾವಾಗ ನೋಡಿದ್ರೂ ಮನೆಯಲ್ಲೇ ಇದೆಯಾ? ಹೊರಗಡೆ ಏನು ಕೆಲಸ ಇಲ್ವಾ ನಿನಗೆ?
ಏನೂ ಇಲ್ಲಣ್ಣ, ಸ್ವಲ್ಪ ರೆಸ್ಟ್ ತೊಗೊಳ್ತಾ ಇದ್ದೀನಿ.
ಹೌದಾ?
ಹ್ಞೂ.
ಹಂಗಾದ್ರೆ ಸರಿ. ಹ್ಞೂ.
ಹ್ಞೂ.
ಮಂಗಮ್ಮ.
ಹೇಳಿ ಸರ್.
ಅದು ನೀನಂದರೆ ನನಗೆ ತುಂಬ ಇಷ್ಟ. ನಿನಗೇನು ಅರ್ಥ ಆಗ್ತಿಲ್ವಾ? ನೀನು ನನ್ನ ಪ್ರೀತಿಸ್ತಾ ಇದೀಯಾ?
ಇಲ್ನೋಡಿ, ನಾನ್ ನಿಮ್ಮನೆ ಕೆಲ್ಸದವಳು. ನೀವು ಈ ಥರ ಮಾತಾಡ್ಬಾರ್ದು. ನಿಮ್ಗೇ ಗೊತ್ತಾಗುತ್ತನ್ಸುತ್ತೆ ನಾನು ಎಲ್ಲಿ ಹುಟ್ಟಿದ್ದೀನಿ, ಎಲ್ಲಿ ಬೆಳೆದೆ ಅಂತ ನನಗೇ ಗೊತ್ತಿಲ್ಲ. ಏನೋ ವಾಚ್‌ಮ್ಯಾನ್ ಅಣ್ಣನ್ ಪುಣ್ಯದಿಂದ ಇಲ್ಲಿ ಕೆಲ್ಸ ಸಿಕ್ತು. ಈ ಕೆಲ್ಸನೂ ನನ್ಗಿಲ್ದಿರೋ ಹಾಗ್ ಮಾಡ್ಬೇಡಿ. ನನ್ ಮೇಲೆ ಸ್ವಲ್ಪ ಕರುಣೆ ತೋರ್ಸಿ. ಈ ಪ್ರೀತಿ ಗೀತಿ ನನ್ಗೆ ಸೆಟ್ಟಾಗಲ್ಲ. ಪ್ಲೀಸ್ ರೀ, ನನ್ನನ್ನ ಅರ್ಥ ಮಾಡ್ಕೊಳ್ಳಿ. ಈ ವಿಷ್ಯ ಯಜಮಾನ್ರಿಗೆ ಗೊತ್ತಾದ್ರೆ ನಿಮ್ಮನ್ನ ಏನೇ ಹೇಳಲ್ಲ, ನನ್ನನ್ನ ಕೆಲ್ಸದಿಂದ ತೆಗ್ದ್‌ಬಿಡ್ತಾರೆ. ಪ್ಲೀಸ್ ರೀ.
ನನ್ನಿಂದ ಆಗಲ್ಲ. ನೀನಂದರೆ ನನಗೆ ತುಂಬ ಇಷ್ಟ. ಆದರೆ ನಿನಗೆ ಅರ್ಥ ಆಗುತ್ತೆ ಇಲ್ವಾ? ನೀನೇನಕ್ಕೆ ಈ ಥರ ಮಾತಾಡ್ತಾ ಇದೀಯಾ? ನಿನಗೆ ನನ್ನ ಮೇಲೆ ಪ್ರೀತಿನೇ ಇಲ್ವಾ? ನೀನೊಂದು ಹುಡುಗಿ, ನಾನೊಬ್ಬ ಹುಡುಗ. ನಾವಿಬ್ಬರು ಮದುವೆ ಮಾಡ್ಕೊಳೋಣ. ನೀನೇನು ಹೇಳ್ತೀಯಾ?
ನನ್ನನ್ನ ಪ್ರೀತಿ ಮಾಡಿ ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ನಿಮ್ ಕೆಲ್ಸ ನೋಡ್ಕೊಳ್ಳಿ.
ಮಂಗಮ್ಮ, ಇವಳನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ. ಇವಳನ್ನ ಬೇರೆ ರೀತಿನೇ ಡೀಲ್ ಮಾಡಬೇಕು.
ಹಾ, ಎಲ್ಲ ಅಲ್ಲಲ್ಲೇ ಹಾಕಿರ್ತಾರೆ. ಹೀಗೆ ಎಲ್ಲ ಕ್ಲೀನ್ ಮಾಡ್ಬೇಕು. ಈ ಬೆಡ್ ಏನಕ್ಕೆ ಈ ಥರ ಇದೆ? ಆಹ್! ಏನಿದು? ಚೈನ್ ಇಲ್ಲಾಕಿಟ್ಟಿದ್ದಾರೆ?
I love you, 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 I love you.
hmm? ಆ? ಏನಿದು I love you ಹೇಳ್ತಿದೆ?
ಅದು ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇರೋದು. ನನ್ನ ಮನಸ್ಸು ಹೇಳ್ತಾ ಇದೆ. ನಿನಗೆ ಅರ್ಥ ಆಗ್ತಿಲ್ವಾ? ಏನಕ್ಕೆ ನನ್ನ ಬಿಟ್ಟು ದೂರ ಹೋಗ್ತಾ ಇದೀಯಾ? ನಾನಂದರೆ ಇಷ್ಟ ಇಲ್ವಾ?
ಆ ಥರ ಏನಿಲ್ಲ ರೀ.
ಮತ್ತ್ಯಾಕೆ ನಾನು ಬಿಟ್ಟು ದೂರ ಹೋಗ್ತಾ ಇದೀಯಾ? ನಾನು ಅನ್ಕೊಂಡ್ರೆ ಬೇಜಾನ್ ಹುಡುಗಿರು ಲವ್ ಮಾಡ್ತಾರೆ, ಆದರೆ ನನ್ನ ಮನಸ್ಸು ನಿನ್ನೆ ಹುಡುಕ್ತಾ ಇದೆ. ಅದನ್ನ ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ?
ಬೇರೇನಿಲ್ಲ ರೀ. ನೀವು ನನ್ನನ್ನ ಮೋಸ ಮಾಡ್ತೀರಂತ ಭಯ ಆಗ್ತಾ ಇದೆ.
ನಾನು ಅಂಥ ಹುಡುಗ ಅಲ್ಲ, ನನ್ನ ನಂಬು. ನಾನು ನಿನ್ನ ತುಂಬ ಪ್ರೀತಿಸ್ತಾ ಇದ್ದೀನಿ.
ಹಂಗಲ್ಲ ಸರ್, ನಾವು ಬಡವರು ಸರ್. ನನ್ನನ್ನ ನಿಜವಾಗ್ಲೂ ಪ್ರೀತಿಸ್ತಿದ್ದೀರಾ?
ಹೌದು, ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇದ್ದೀನಿ.
ಡಾರ್ಲಿಂಗ್, ಏನ್ ಮಾಡ್ತಿದ್ಯಾ ಡಾರ್ಲಿಂಗ್?
ಏಯ್, ದೂರ ಹೋಗು.
ಆ ಆ, ಏನಾಯ್ತು?
ಯಾರು ನೀನು? ಏನಾಯ್ತಾ? ನೀನ್ಯಾರು? ಈ ಮನೆ ಕೆಲ್ಸದೋಳು. ನಾನ್ಯಾರು? ಯಜಮಾನ.
ಆ.
ನಮ್ಮಿಬ್ಬರ ನಡುವೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ನಿನ್ನೆ ಪ್ರೀತಿ ಅಂತ ಹೇಳ್ದೆ.
ಚೈನ್ ಕೊಟ್ಟೆ, ನಾನು ಆಸೆ ಪೂರೈಸ್ಕೊಂಡೆ. ಏಟಿಗೆ ತಿರುಗೇಟು.
ಆ.
ನಮ್ಮಿಬ್ಬರ ನಡುವೆ ಪ್ರೀತಿ ಎಲ್ಲಿದೆ ಅಮ್ಮ? ಅನಾವಶ್ಯಕವಾಗಿ ಅದೆಲ್ಲ ಯೋಚನೆ ಮಾಡಿದೆ ಹೋಗಿ ನೀನು ಕೆಲಸ ನೋಡು. ನಮ್ಮ ಅಣ್ಣನಿಗೆ ಮಾತ್ರ ಗೊತ್ತಾದರೆ ಆಮೇಲೆ ಚೆನ್ನಾಗಿರಲ್ಲ. Get lost.
ಏಯ್, ಇಲ್ಬಾ. ನೀನೇನೋ ಮಾಡ್ತಾ ಇದೀಯಾ? ಎಲ್ಲಿ ಹೋಗ್ತಾ ಇದೆಯಾ? ಯಾವಾಗ ಬರ್ತಾ ಇದೆಯಾ? ನೀನೇನು ಮಾಡಿದೆ ಅಂತ ನಿನ್ಗೆ ಗೊತ್ತಾ?
ಏನಾಯ್ತಣ್ಣ? ಯಾಕೆ ಇಷ್ಟೊಂದು ಕೋಪ ಮಾಡ್ಕೊತಾ ಇದ್ದೀರಾ?
ಏನು ಕೋಪನಾ? ಮಂಗಮ್ಮ,
ಹೇಳಿ ಯಜಮಾನ್ರೇ.
ನೀನಿಲ್ಲಮ್ಮ, ಇವನು ಹೇಳ್ಬೇಕು. ಏನೋ ಈ ಹುಡುಗಿಯ ಜೀವನದಲ್ಲಿ ನೀನು ಆಟ ಆಡ್ತಾ ಇದೀಯಾ? ನೀನೇನೋ ಅಂದ್ಕೊಂಡಿದ್ಯಾ? ನನಗೆ ಹೊರಗಡೆ ಎಷ್ಟು ಮರ್ಯಾದೆ ಇದೆ ಗೊತ್ತಾ ನಿನಗೆ? ನನ್ನ ಮಾನ ತೆಗಿಬೇಕು ಅಂತ ನೋಡ್ತಾ ಇದೀಯಾ? ಏನೋ ನೀನು ಇಷ್ಟೊಂದು ನೀಚವಾಗಿದೆಯಾ? ಈ ಹುಡುಗಿ ಒಂದು ಕೆಲ್ಸದೋಳು, ಅವಳ ಜೀವನದಲ್ಲಿ ಆಟ ಆಡ್ತಾ ಇದೀಯಾ? ಏನೋ ನ್ಯಾಯ ಎಲ್ಲ ಮಾತಾಡ್ತಾ ಇದೆಯಂತೆ. ಅವಳೊಂದು ಮಾತು ಮಾತಾಡಿದ್ರೆ ನೀನು ಇವಾಗ ಜೈಲ್ಗೆ ಹೊಟ್ಟೋಗ್ಬಿಡ್ತೀಯ, ನಿನ್ನ ಫ್ಯೂಚರೇ ಹಾಳಾಗೋಗ್ಬಿಡುತ್ತೆ. ಇದು ಕೂಡ ಗೊತ್ತಿಲ್ವಾ ನಿನಗೆ? ಅವಳ ಹತ್ರ ಸಾರಿ ಕೇಳು.
ಸಾರಿ.
ಹೋಗು, ಆ ಹುಡುಗಿ ಕಾಲಲ್ಲಿ ಬೀಳು.
ಮಂಗಮ್ಮ, ನನ್ನ ಕ್ಷಮಿಸ್ಬಿಡು.
ಅಯ್ಯೋ ಬೇಡ ರೀ, ಪರವಾಗಿಲ್ಲ, ಹಂಗ್ ಮಾಡ್ಬೇಡಿ.
ನೋಡಿದ್ಯಾ? ಮದುವೆ ಮಾಡ್ಕೋತೀನಿ ಅಂತ ಹೇಳು.
ಬೇಡ ರೀ, ಅವ್ರ ಮನಸ್ಸನ್ನ ನೋಯಿಸ್ಬೇಡಿ.
ನೋಡ್ದ, ನಿನ್ನ ಕಷ್ಟ ಬೀಳಿಸ್ಬಾರ್ದು ಅಂತ ನೋಡ್ತಾ ಇದ್ದಾಳೆ. ಇವಾಗಾದರೂ ತಿತ್ಕೊಳ್ಳೋ. ಒಳ್ಳೆ ಮನುಷ್ಯನಾಗಾಗಿ ಆ ಹುಡುಗಿಗೆ ತಾಳಿ ಕಟ್ಟು.
ನಿಜ ಹೇಳ್ಬೇಕಂದ್ರೆ ಮಂಗಮ್ಮ, ಅಣ್ಣ ಹೇಳ್ತಾ ಇದ್ದಾರಂತಲ್ಲ, ನನ್ನ ತಪ್ಪು ಏನಂತ ಗೊತ್ತಾಯ್ತು. ಇನ್ನು ಮುಂದೆ ಯಾವ ಹುಡುಗಿ ಜೊತೆಗೂ ಆಟ ಆಡಲ್ಲ. ನೀನೇ ನನ್ನ ಹೆಂಡ್ತಿ. I love you.